ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ ಇವತ್ತು ರಸಮಲೈ ಮಾಡೋದು ಹೇಗೆ ಅಂತ ನೋಡೋಣ. ರಸಮಲೈಗೆ 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಲು ಕುದಿಯೋಕೆ ಇಟ್ಟಿದ್ದೀನಿ. ಹಾಲು ಕುದ್ದು ಉಕ್ಕು ಬರಬೇಕಾದ್ರೆ ಅದಕ್ಕೆ ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ನೀವು ವೆನಿಗರ್ ಬೇಕಾದರೆ ಹಾಕ್ಕೊಬೋದು, ಹುಳಿ ಇರುತ್ತೆ. ಹಾಗಾಗಿ ನಿಂಬೆಹಣ್ಣು ರಸ ಹಾಕಿದ್ರೆ ತುಂಬ ಚೆನ್ನಾಗಿ ಹೊಡೆಯುತ್ತೆ ಹಾಲು. ಹಂಗಾಗಿ ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಹಾಲು ಹೊಡೆದಿದ್ದೆ, ಹಾಲನ್ನ ಶೋಧಿಸ್ಕೊತಾ ಇದ್ದೀನಿ. ಈಗ ಒಂದು ಬಟ್ಟೆ, ಪಂಚೆ ಬಟ್ಟೆ, ನಿಮ್ಗೆ ಯಾವ ಥರದ್ದು ತೆಳುವಾಗಿರುತ್ತೆ ಆ ಬಟ್ಟೆ ಇಟ್ಕೊಂಡು ಸೋಸ್ಕೊಬೇಕು. ಈಗ ಸೋಸ್ಕೊಂಡಿದ್ದೀನಿ, ನೀರು ನೋಡಿ ಆ ಥರ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಿಂಗೆ ಕೈಲಿ ಮಿಕ್ಸ್ ಮಾಡಿ ತೊಳ್ಕೊಬೇಕು ಅದನ್ನು. ಯಾಕೆಂದರೆ ಹುಳಿ ಅಂಶ ಇರುತ್ತಲ್ಲ, ಹುಳಿ ಅಂಶ ಎಲ್ಲ ಹೋಗಲಿ ಅಂತ. ಹಂಗಾದ್ಮೇಲೆ ಇವು ಮಾಡಿದಾದಮೇಲೆ ಸ್ವಲ್ಪ ಹಿಂಡ್ಕೋಬೇಕು ನೀರೆಲ್ಲನೂ. ನೀರೆಲ್ಲ ಪನ್ನೀರಿಂದ ಆಚೆ ಬರಬೇಕು. ನಾವು ಹಾಲು ಹೆಂಗೆ ಏನು ಹೊಡ್ಕೊಂಡಿದ್ದೀವಲ್ಲ ಅದರಿಂದ ನೀರು ಒಂಚೂರು ಉಳ್ಕೊಬಾರ್ದು, ನೀರೆಲ್ಲ ಆಚೆ ಬರಬೇಕು. ಈಗ ನಾನು ಅದನ್ನು ಒಂದು ಕಲ್ಲು ಸಹಾಯದಿಂದ ಸ್ವಲ್ಪ ಒಂದು ಕುಟ್ಟಾಣಿ ಇಟ್ಟು ನೀರೆಲ್ಲ ಈಚೆ ಬರೋ ಥರ ಮಾಡಿದ್ದೀನಿ. ಈಗ ನೋಡಿ, ನೀರೆಲ್ಲ ಆಚೆ ಬಂದಿದೆ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ಮಿಸ್ಕೊತಾ ಇದ್ದೀನಿ, ಅಂದರೆ ಕಲಿಸ್ಕೊತಾ ಇದ್ದೀನಿ. ಈಗ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನಮ್ಮದು ಈ ಅಂಗೈ ಇದೆಯಲ್ಲ, ಈ ಅಂಗೈಯಲ್ಲಿ ಚೆನ್ನಾಗಿ ನೀಟಾಗಿ ಹಿಂಗೆ ಈ ಥರ ನಾನೀಗ ಮಾಡ್ತಾಯಿದ್ದೀನಲ್ಲ ಆ ಥರ ಮಾಡಿದರೆ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಇದಕ್ಕೀಗ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಬೇಡ, ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ರೆ ತುಂಬ ಚೆನ್ನಾಗಿ ಉಂಡೆ ಎಲ್ಲ ಚೆನ್ನಾಗಾಗುತ್ತೆ ರಸಮಲೈ ಅಂತ, ಹಂಗಾಗಿ ಹಾಕ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಉಂಡೆ ಮಾಡಾಯಿತು. ಈಗ ಒಂದು ಸತಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಈಗ ಮಾಡಿದ ಮೇಲೆ ಅದು ನೀಟಾಗಿ ಬಂದಿದೆಯಾ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ಹಿಂಗೆ ಈ ಥರ ನೀಟಾಗಿ ಉಂಡೆ ಮಾಡ್ಕೋಬೇಕು. ಹಿಂಗೆ ಪ್ರೆಸ್ ಮಾಡಿದಾಗ ಹಿಂಗೆ ಹೊಡಿಬಾರ್ದು, ಹೊಡೆದ್ರೆ ನಾವು ನೀಟಾಗಿ ಇನ್ನೂ ಚೆನ್ನಾಗಿ ಮಿದ್ಕೊಂಡಿಲ್ಲ ಹಿಟ್ಟನ್ನ ಅಂತ. ಹಾಗಾಗಿ ಮತ್ತೆ ಇನ್ನೊಂದು ಸಾರಿ ಅದೇ ಅಂಗೈಯಿಂದ ನೀಟಾಗಿ ಹಿಂಗೆ ಉಜ್ಜಬೇಕು. ನಾವು ಬಟ್ಟೆ ಉಜ್ಜುತ್ತೀವಲ್ಲ ಆ ಥರ ನೀಟಾಗಿ ಪ್ಲೇಟ್ ಮೇಲೆ ಉಜ್ಜಿದ್ರೆ ಚೆನ್ನಾಗಿ ಸೀಳಾಗ್ದೇ ಚೆನ್ನಾಗಿ ಬರುತ್ತೆ. ಅದು ಓಪನ್ ಆಗಲ್ಲ, ನೀಟಾಗಿ ಉಂಡೆ ಆಗುತ್ತೆ. ಈ ಥರ ಎಲ್ಲ ಫುಲ್ ಆದಮೇಲೆ ಮತ್ತೆ ಒಂದು ಉಂಡೆ ಮಾಡಿ ಮತ್ತೆ ಈಗ ಅದೇ ಥರ ಒಂದು ಚಿಕ್ಕ ಚಿಕ್ಕದು ತೊಗೊಂಡು ನಿಮ್ಗೆ ಯಾವ ಸೈಜ್ ಬೇಕು ಅಂದರೆ, ಇದು ನಾವು ಸಕ್ಕರೆ ನೀರು ಹಾಕಿದ್ಮೇಲೆ ತುಂಬ ಡಬಲ್ ಸೈಜ್ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ನೋಡಿಕೊಂಡು ಸಣ್ಣ ಸಣ್ಣ ತೊಗೊಬೇಕು. ನಾನು ಸಣ್ಣ ಸಣ್ಣ ತೊಗೊಂಡಿದ್ದೀನಿ ನೋಡಿ. ನಾನು ಈ ಥರ ಮಾಡಿ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡ್ಕೋಬೇಕಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದೇ ಥರ ಎಲ್ಲನೂ ಅದೇ ಥರ ಮಾಡ್ಕೊತೀನಿ. ಈಗೆಲ್ಲನೂ ಅಷ್ಟೇ, ಎಲ್ಲ ಉಂಡೆಗಳನ್ನು ಅದೇ ಥರ ಮಾಡಿ ಸೈಡ್ಗೆ ಇಟ್ಕೊಬೇಕು. ನಾವು ಮಾಡಬೇಕಾದ್ರೆ ಗೊತ್ತಾಗುತ್ತೆ, ಹಿಂಗೆ ಪ್ರೆಸ್ ಮಾಡಬೇಕಾದ್ರೆ ಓಪನ್ ಆಗಲ್ಲ, ಚೆನ್ನಾಗಿ ರೌಂಡ್ ರೌಂಡಾಗಿ ಬರುತ್ತೆ. ಹಾಗಾಗಿ ಎಲ್ಲನೂ ಅದೇ ಥರ ಮಾಡ್ಕೊಂಡಿದ್ದೀನಿ. ಈಗ ನನಗೆ 14 ಆಗಿದೆ.
ಏನಕ್ಕೆ 1 ಲೀಟ್ರ್ ಹಾಲಿಗೆ ಮನೆಯವರೆಲ್ಲ ಆರಾಮಾಗಿ ರಸಮಲೈ ತಿನ್ಬೋದು. ಈಗ ಒಂದು ಅದೇ ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು 2 ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. 2 ಕಪ್ ಸಕ್ಕರೆಗೆ 4 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆ ಕುದ್ದಿದ್ದೆ, ಜಾಸ್ತಿ ಪಾಕ ಆಗಬೇಕಂತೇನಿಲ್ಲ, ಸಕ್ಕರೆ ಕುದೀತಾ ಇರುತ್ತಲ್ಲ ಆವಾಗ ನಾವು ಮಾಡಿಟ್ಕೊಂಡಿರೋ ಅಂಥ ಪನ್ನೀರ್ ಉಂಡೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿದ 10 ನಿಮಿಷ ಬೇಯಕ್ಕೆ ಬಿಡಬೇಕು. ಅದು ನಿಮಗೆ ಗೊತ್ತಾಗುತ್ತೆ, ಅದು ಬೆಂದಮೇಲೆ ಅದು ಎಷ್ಟು ಸೈಜ್ ಇರುತ್ತೆ ಅಂದರೆ ಡಬಲ್ ಸೈಜ್ ಆಗುತ್ತೆ. ನೋಡಿ ಕಾಣಿಸ್ತಾ ಇದೆ ಅಲ್ವಾ ಯಾವ ಥರ ಡಬಲ್ ಸೈಜ್ ಆಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಸೈಡ್ಗೆ ಎತ್ತಿಟ್ಕೊಂಡು ಇನ್ನೊಂದು ಪಾತ್ರೆ ಇಟ್ಕೊಂಡು ಅದು ಹಾಲು ಬೇಕಲ್ಲ, ಹಾಗಾಗಿ ಹಾಲು ತಯಾರು ಮಾಡ್ಕೊಳ್ಳೋಣ. ನಾನು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ಸಕ್ಕರೆಯಲ್ಲಿ ನೆಂದಿದೆ ಅದು. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಕೇಸರಿ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಕೇಸರ್ ಇದ್ದರೆ ಕೇಸರೇ ಹಾಕ್ಕೊಳ್ಳಿ, ಇಲ್ಲ ನಾನು ಕೇಸರಿ ಪುಡಿ ಇತ್ತು ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಅದಾದಮೇಲೆ ಸ್ವಲ್ಪ ಕುದಿಬೇಕಾದ್ರೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಜಾಸ್ತಿ ಹೊತ್ತು ಏನಾಗಬೇಕೇನೋ ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕಿದು. ಕುದಿ ಬಂದಮೇಲೆ ನೋಡಿ ಈ ಥರ ಕುದಿ ಬರ್ತಾ ಇದೆಯಲ್ಲ, ಈ ಥರ ಕುದಿ ಬಂದರೆ ಆಗಿದೆ ಅಂತ. ಈ ಕುದಿ ಬಂದು ಚೆನ್ನಾಗಿ ಕುದೀತಾ ಇದೆ ನೋಡಿ, ಮೇಲ್ಗಡೆ ಎಲ್ಲ ನೊರೆ ಎಲ್ಲ ಬರ್ತಾ ಇದೆ. ಈ ಥರ ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡಿಬಿಡಬೇಕು. ಆ್ಯಕ್ಚುಲಿ ಇದು ಹಾಲು ಬಿಸಿ ಬಿಸಿ ಇರಬೇಕು. ನಾವು ಆಲ್ರೆಡಿ ಮಾಡ್ಕೊಂಡ್ವಲ್ಲ ರಸಮಲೈ ಇದು ಉಂಡೆಗಳು, ಅದನ್ನೆಲ್ಲ ಸ್ವಲ್ಪ ಆರಿರಬೇಕದು. ಅದು ಆರಿದ್ಮೇಲೆ ಸ್ವಲ್ಪ ಹಿಂಡಬೇಕು, ಜಾಸ್ತಿ ಹಿಂಡಬಾರ್ದು. ಯಾಕೆ ಸ್ವಲ್ಪ ಹಿಂಡ್ಬೇಕಂದ್ರೆ ನಾವು ಅದು ಸ್ವಲ್ಪ ಹೀರ್ಕೊಳ್ಳೋಕ್ಕೆ ಜಾಗ ಆಗಬೇಕು ಅದಕ್ಕೆ ಹಾಲನ್ನ, ಅದಕ್ಕೋಸ್ಕರ ಸ್ವಲ್ಪ ಹಿಂಡಿ ಹಾಕ್ಬೇಕೆಲ್ಲನೂ. ಈಗೆಲ್ಲನೂ ಪನ್ನೀರ್ ಉಂಡೆನೂ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಹಾಕಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಟು ನೋಡಿ ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ. ನಾವು ಯಾವ ಕಲರ್ ಹಾಕಿರ್ತೀವಿ ಹಾಲು ಅದೇ ಕಲರ್ ಆಗಿರುತ್ತೆ ಪನ್ನೀರೆಲ್ಲ. ಈಗ ಒಂದು 2 ಅವರ್ 3 ಅವರ್ ಫ್ರಿಜ್ಜಿಗೆ ಇಟ್ಬಿಡಿ, ತುಂಬ ಚೆನ್ನಾಗಾಗುತ್ತೆ ಫ್ರಿಜ್ಜಿಗೆ ಇಟ್ಟರೆ. ನೋಡಿ ಫ್ರಿಜ್ಜಿಗೆ ಇಟ್ಟು ಸರ್ವ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು 3 ಅವರ್ ಆಗಿತ್ತು, ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಹಿಡ್ದಿದೆ ಅಂದರೆ ಮತ್ತು ಅದಕ್ಕಿಂತ ಒಂದು ಸೈಜ್ ಎಕ್ಸ್ಟ್ರಾನೇ ಆಗಿದೆ ಅದು, ತುಂಬ ಚೆನ್ನಾಗಾಗುತ್ತೆ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗೋಲ್ಲ. ನಮಗೆ ಡ್ರೈ ಫ್ರೂಟ್ಸ್ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಂಗಾಗಿ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಈ ರೆಸಿಪಿನ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಒಂದು ಲೈಕ್ ಮಾಡಿ. ಬನ್ನಿ ಟೇಸ್ಟ್ ಮಾಡೋಣ ಹೇಗೆ ಬಂತು ಅಂತ. ಎಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಆಗಿದೆ ಅಂದರೆ ವಾವ್, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ಅದಕ್ಕೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋಂಥ ನಮಗೆ ಕಮೆಂಟ್ ಮಾಡಿ ಹೇಳಿ. ನಾನು ಹೇಗೆ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆಯಾ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನಾನು ಹೇಗೆ ಮಾಡಿದ್ದೀನಿ ಅಂತ. ಮತ್ತೆ ಹೊಸ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.